ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಮತ್ತು ಬನ್ನಿ, ಇದು ಶನಿವಾರದ ವಿಡಿಯೋ. ವಿಡಿಯೋದಲ್ಲಿ ಏನೇನೆಲ್ಲ ಆಯಿತು, ಹೇಗೆಲ್ಲ ಟೈಮ್ ಸ್ಪೆಂಡ್ ಮಾಡಿದ್ವಿ, ಏನೆಲ್ಲ ಕೆಲಸ ಮಾಡಿದ್ವಿ ಎಲ್ಲದನ್ನು ಕೂಡ ಈ ವಿಡಿಯೋದಲ್ಲಿ ನೋಡ್ಕೊಬರೋಣ. ಮತ್ತು ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ, ಶನಿವಾರ ನಾವು ಟೊಮೊಟೊ ಹಣ್ಣು ಕುಯ್ತೀವಿ, ಕುಯ್ಯೋಕ್ಕೆ ಜನಗಳಿಗೆ ಹೇಳಿದ್ದೀವಿ ಅಂತ ಹೇಳಿ. ಶನಿವಾರ ವಾರ ಮುಗಿಸ್ಕೊಂಡು ಹೊಲ್ದತ್ರ ಹೋಗ್ಬೇಕಲ್ವ, ಹಾಗಾಗಿ ನಾನು ಬೆಳಗ್ಗೆ ಐದೂವರೆಗೆ ಎದ್ದೆ. ಐದು ಗಂಟೆಗೆ ಅಲಾರಾಮ್ ಇಟ್ಟಿರ್ತೀನಿ, ಡೈಲಿ ಐದು ಗಂಟೆಗೆ ಅಲಾರಾಮ್ ಆಗುತ್ತೆ. ಆದರೆ ನಾನು ಆ ಟೈಮ್ಗೆ ಎದ್ದೇಳಲ್ಲ. ಮೊದಲೆಲ್ಲ ಎದ್ದೇಳ್ತಿದ್ದೆ, ಈಗ ಚಳಿ ಶುರುವಾದ ಮೇಲೆ ಲೇಟಾಗಿ ಎದ್ದು ಎದ್ದು ಅದೇ ರೂಢಿಯಾಗಿಬಿಟ್ಟಿದೆ. ಅಲಾರಾಮ್ ಮಾತ್ರ ಆಗ್ತಾ ಇರುತ್ತೆ, ನಾನು ಮಾತ್ರ ಬೇಗ ಎದ್ದೇಳಲ್ಲ. ಅಂತೂ ಐದೂವರೆಗೆ ಎದ್ದೆ. ಎದ್ದಾಗ ವೀಡಿಯೋ ಮಾಡಿದ್ದೀನಿ ನೋಡಿ, ವೀಡಿಯೋದಲ್ಲಿ ಎಷ್ಟು ಕತ್ತಲೆ ಇದೆ ಅಲ್ವಾ. ಎದ್ದ ತಕ್ಷಣವೇ ಫಸ್ಟು ನೆಲಗಳೆಲ್ಲ ಒರೆಸ್ಕೊಬಂದೆ. ನೆಲಗಳೆಲ್ಲ ಒರೆಸಾದ್ಮೇಲೆ ಒಳಕಲ್ಲು ಮತ್ತು ಗ್ಯಾಸ್ ಸ್ಟವ್ನು ಒರೆಸಿ ನಾಮ ಇಟ್ಟು ಹೂವಿಟ್ಟೆ. ಪ್ರತಿ ಶನಿವಾರ ಮಾಡೋ ಕೆಲಸಗಳಿದು. ಡೈಲಿ ಗ್ಯಾಸ್ ಸ್ಟವ್ನ ಒರೆಸ್ಕೋತೀವಿ, ಆದರೆ ಈ ರೀತಿ ನಾಮ ಎಲ್ಲ ಇಟ್ಟು ಹೂವೆಲ್ಲ ಡೈಲಿ ಇಡಲ್ಲ. ಪ್ರತಿ ಶನಿವಾರ ಮಾತ್ರ ಬೆಳಗ್ಗೆ ಕಾಫಿ ಮಾಡ್ಕೊಂಡು ಕುಡ್ದಾದಮೇಲೆ ಈ ರೀತಿ ನಾನು ಕ್ಲೀನ್ ಮಾಡಿ ಹೂವಿಡೋದು. ಅದಾದಮೇಲೆ ಸ್ನಾನ ಮಾಡ್ಕೊಂಡು ಬಂದು ಅಡುಗೆ ಮಾಡ್ತೀನಲ್ವ, ಅದಕ್ಕೋಸ್ಕರ ಫಸ್ಟೇ ಇದನ್ನೆಲ್ಲ ರೆಡಿ ಮಾಡಿ ಹೋಗ್ಬಿಡ್ತೀನಿ. ಒಳಕಲ್ಲು ಅಷ್ಟೇ, ಪ್ರತಿ ಶುಕ್ರವಾರನೇ ನಾನು ಇದನ್ನು ಕ್ಲೀನ್ ಮಾಡಿ ಹೂವಿಡ್ತೀನಿ. ಆದರೆ ನಿನ್ನೆ ಮಾಡಿರಲಿಲ್ಲ, ಅದಕ್ಕೋಸ್ಕರ ಅದನ್ನು ಕೂಡ ಇವತ್ತೇ ಮಾಡಿದೆ. ಶುಕ್ರವಾರ ಮಾಡೋ ಕೆಲಸಗಳು ಏನೇನಿದೆಯೋ ಪ್ರತಿಯೊಂದನ್ನು ವಾರಕ್ಕೆ ರೆಡಿ ಮಾಡೋದು ಅದನ್ನೆಲ್ಲ ಆವತ್ತೇ ಮಾಡಿಬಿಡ್ತೀವಿ. ಶನಿವಾರ ದಿವಸ ನಾವು ಮೈಲಿಗೆ ಆಗಿರೋ ಮ್ಯಾಟ್ಗಳನ್ನು ಸಹ ಬಳಸಲ್ಲ, ಅದನ್ನು ಕೂಡ ಎತ್ತಿಟ್ಟು ತೊಳೆದಿರೋ ಅಂಥವುಗಳನ್ನೇ ನಾವು ಬಳಸೋದು. ಅಷ್ಟು ನೀಟಾಗಿ ವಾರ ಮಾಡ್ತೀವಿ. ಮೊದಲಂತೂ ತುಂಬಾ ಇನ್ನೂ ಕಟ್ಟುನಿಟ್ಟಾಗಿ ಮಾಡೋರಂತೆ, ನಾವೇ ಇನ್ನೂ ಕಮ್ಮಿ ಕಮ್ಮಿ ಇದೆಲ್ಲ ಕೆಲಸಗಳು ಮಾಡ್ತಾಯಿರೋದು. ಮತ್ತು ಹಿಂದೆ ಎಲ್ಲ ಈಗಲೂ ಸಹ ಇದ್ದಾರೆ, ವಾರದ ವಾರದ ದಿವಸ ಒಂದು ಹೊತ್ತು ಮಾತ್ರ ಊಟ ಮಾಡೋರು, ಆ ರೀತಿ ಎಲ್ಲ ಮಾಡ್ತಿದ್ರಂತೆ. ಇವಾಗಿನವ್ರು ಇನ್ನೆಲ್ಲಿ ಅದನ್ನೆಲ್ಲ ಮಾಡೋಕೆ ಹೋಗ್ತಾರೆ. ವಾರಕ್ಕೋಸ್ಕರ ಮನೇನ ಎಷ್ಟು ಕ್ಲೀನ್ ಮಾಡಬೇಕು ಅಷ್ಟು ಕ್ಲೀನ್ ಮಾಡ್ತೀವಿ. ವಾರದ ದಿವಸ ಹೇಗೆ ಅವರು ವಾರ ಮಾಡ್ತಾರೋ ಆ ರೀತಿ ನಾವು ಕೂಡ ವಾರ ಮಾಡ್ತೀವಿ. ಸ್ನಾನಕ್ಕೆ ನೀರು ಕೂಡ ಇಟ್ಟು ನೆಲಗಳೆಲ್ಲ ಒರೆಸಿ ಆದಷ್ಟು ಕೆಲಸಗಳನ್ನ ಮುಗಿಸ್ಕೊಂಡೆ. ಅದಾದಮೇಲೆ ಡೈರಿಗೆ ಹೋಗಿ ಹಾಲು ತರೋಣ ಅಂತ ಹೇಳಿ ಹೊರಟೆ. ಬಾಣಾವರದಲ್ಲೇ ತರಿಸೋಣ, ಹೂವು ಬಾಳೆಹಣ್ಣು ತರೋಕೆ ಹೋಗ್ತಾರಲ್ಲ ಆವಾಗ ಅಂತ ಅಂದ್ಕೊಂಡಿದ್ದೆ. ಆದರೆ ಅವರು ಲೇಟ್ ಮಾಡಿಬಿಟ್ರೆ ನನಗೆ ಕಾಫಿ ಮಾಡ್ಕೋಬೇಕಲ್ವ, ನಾನು ಹೊಲ್ದತ್ರ ಜನಕ್ಕೆ ಕಾಫಿ ತಗೊಂಡೋಗೋಕ್ಕೆ, ಅವರು ಲೇಟ್ ಮಾಡಿಬಿಟ್ರೆ ಕೆಲ್ ಲೇಟಾಗಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಅವರು ಎಷ್ಟೊತ್ತಿಗಾದರೂ ಎದ್ದೇಳಲಿ ಅಂತ ಹೇಳ್ಬಿಟ್ಟು ನಾನು ಟೈಮಿಗೆ ಸರಿಯಾಗಿ ಆರು ಮುಕ್ಕಾಲಿಗೆ ಡೈರಿಗೆ ಹೋಗಿ ಹಾಲನ್ನ ತಗೊಂಡು ಬಂದೆ. ಮತ್ತು ಅವರು ಎದ್ದ ತಕ್ಷಣವೇ ಬಾಣಾವರಕ್ಕೆ ಹೋದರು, ಹೂವು ಬಾಳೆಹಣ್ಣು ತರ್ತೀನಿ ಅಂತ. ಮತ್ತು ಅಲ್ಲಿಂದ ಬಂದು ಹೊಲ್ದ ಹತ್ರ ಹೋಗಿ ನೀರಿನ ಕ್ಯಾನ್ ಅಲ್ಲೇ ಬಿಟ್ಟು ಬಂದಿದ್ವಿ. ಹೊಲ್ದ ಹತ್ರ ತಗೊಂಡು ಹೋಗ್ತೀವಲ್ಲ ಅದು ದೊಡ್ಡದು, ಅದನ್ನು ತಗೊಂಡು ಬಂದರು. ಬಂದಾದಮೇಲೆ ಹೂವು ಬಾಳೆಹಣ್ಣು ತಂದು ಸ್ನಾನಕ್ಕೆ ಹೋದರು. ಬೇಗನೆ ಇವತ್ತು ವಾರ ಮಾಡಿಬಿಟ್ರು. ನಾನು ಸ್ನಾನ ಮಾಡ್ಕೊಂಬಂದು ಫಸ್ಟು ಸಾಂಬಾರಿಗೆ ಇಟ್ಟೆ. ಅವರೆಕಾಳಿತ್ತು, ಅವರೆಕಾಳು ಸಾಂಬಾರನ್ನೇ ಮಾಡೋಣ ಅಂತ ಹೇಳ್ಬಿಟ್ಟು ಸಾಂಬಾರಿಗಿಟ್ಟು ಅದಾದಮೇಲೆ ಅನ್ನ ಮತ್ತು ಕಾಫಿಗೆ ಇಟ್ಟೆ. ಕಾಫಿನ ಫ್ಲಾಸ್ಕ್ ಹಾಕಿಟ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಅದಾದಮೇಲೆ ಮುದ್ದೆನ ಮಾಡಿದೆ. ನಾವು ಒಂಬತ್ತು ಜನನೇನೋ ಹತ್ತು ಜನನೋ ಇದ್ವಿ. ಏಳು ಜನ ಹಣ್ಣು ಕುಯ್ಯೋಕ್ಕೆ ಅಂತ ಹೇಳಿ ಕರ್ಕೊಂಡೋಗಿದ್ದು. ನಾನು ಸೇರಿ ಏಳು ಜನ ಇದ್ವಿ ಹಣ್ಣು ಕುಯ್ಯೋಕ್ಕೆ. ಹಣ್ಣು ಓರೋಕ್ಕೆ ಇಬ್ಬರು ಅಣ್ಣಂದಿರಿದ್ದರು. ಮತ್ತು ನಮ್ಮ ಮನೆಯವರು ಹಣ್ಣನ್ನು ತುಂಬ್ತಾಯಿದ್ರು, box ಮಾಡ್ತಾಯಿದ್ರು. ಹಣ್ಣು ಓರೋಕ್ಕೆ ನಿನ್ನೆನೇ ಹೇಳ್ಕೊಳ್ಳಿ ಜನಾಗೆ ಅಂತ ಹೇಳಿದ್ರೆ ಹೇಳೇ ಇರಲಿಲ್ಲ ನಮ್ಮ ಮನೆಯವರು. ಹೇಗೋ ಆ ಅಣ್ಣ ನಮಗೆ ಹೊಲ್ದ ಹತ್ರ ಹೋಗುವಾಗಲೇ ಅಡ್ಡ ಸಿಕ್ಕಿದ್ರು. ಸಿಕ್ಕಿದಾಗ ಬಾ ಬಾ ಅಂತೇಳಿ ಕರ್ಕೊಂಡೋದ್ರು ನಮ್ಮ ಮನೆಯವರು. ಅವರು ಕೂಡ ಬೇರೆ ಎಲ್ಲೋ ಕೆಲಸ ಏನೋ ಕೆಲಸ ಇದೆ ಹೋಗ್ತೀನಿ ಅಂತ ಹೇಳಿ ಹೊರಟಿದ್ರು ಪಾಪ ಆ ಅಣ್ಣ. ಸರಿ ಬಂದರೆ ಬೇಗ ಬಂದರೆ ಬಾ ಅಂತ ಹೇಳಿ ಕರ್ಕೊಂಡೋಗಿದ್ರು ನಮ್ಮ ಮನೆಯವರು. ಹೇಗೋ ಆ ಅಣ್ಣಂಗೆ ಕೆಲಸ ಇರಲಿಲ್ವಂತೆ, ಮತ್ತೆ ಬಂದರು. ಎರಡೂವರೆ ತನಕ ಹಣ್ಣುಗಳನ್ನ ಕುಯ್ದು ಎರಡೂವರೆಗೆ ಊಟ ಮಾಡೋಕ್ಕೆ ಅಂತ ಹೇಳಿ ಹೋದ್ವಿ. ಎರಡೂವರೆಯಿಂದ ಮೂರು ಗಂಟೆ ಆಯಿತು ಊಟ ಮಾಡಿ ಎಲ್ರದ್ದು ಮುಗಿಯೋ ಅಷ್ಟರಲ್ಲಿ. ಅದಾದಮೇಲೆ ನಮ್ಮ ಮನೆಯವರು ಎಲ್ಲರೂ ಕೂಡ ಊಟ ಮಾಡಿ ಆಯ್ತಲ್ಲ, ಎರಡೆರಡು box ಹಣ್ಣು ತುಂಬಿಟ್ಟು ಆಮೇಲೆ ಇನ್ನೊಂದು ಹೊಲದ ಹಣ್ಣು ಕುಯ್ಯಿರಿ ಅಂತ ಹೇಳಿ ಸುಮ್ಮನೆ ತಮಾಷೆಗೆ ಹೇಳಿದ್ರು. ಆದರೂ ಕೂಡ ಪಾಪ ಎಲ್ರೂ ಎರಡೆರಡಲ್ಲ ಮೂರು ಮೂರು ಬಾಕ್ಸೇ ಹಣ್ಣನ್ನು ಹಣ್ಣುಗಳನ್ನ ತುಂಬಿ box ಮಾಡಿದ್ರು. ಅದಾದಮೇಲೆ ಇನ್ನೊಂದು ಹೊಲ್ದ ಹತ್ರ ಹೋದರು ಹಣ್ಣು ಕುಯ್ಯೋಕ್ಕೆ ಅಂತ ಹೇಳ್ಬಿಟ್ಟು. ನಾನು ಎರಡೂವರೆ ತನಕ ಒಂದು ಹೊಲದ್ದು ಮಾತ್ರ ಹಣ್ಣು ಕುಯ್ದೆ, ದೊಡ್ಡ ಹೊಲದ್ದು. ಯಾವಾಗ್ಲೂ ಹಾಗೆ ಮಾಡೋದು. ಮಧ್ಯಾಹ್ನದ ಮೇಲೆ ಮೂರು ಗಂಟೆ ಮೇಲೆ ನಾನು ಹಣ್ಣುಗಳನ್ನ box ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ತೀನಿ. ಯಾಕೆಂದರೆ ನಮ್ಮ ಮನೆಯವ್ರು ಒಬ್ಬರೇ ಮಾಡ್ತಾ ಇರ್ತಾರೆ, ಅವರು ಕೂಡ ತುಂಬ ನಿಧಾನ ಹಣ್ಣು ತುಂಬೋದು. ಒಂದೊಂದೇ ಹಣ್ಣನ್ನ ನೋಡಿ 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 ತುಂಬಿ, ಅದರಲ್ಲೂ ಕೂಡ ಕ್ವಾಲಿಟಿ ಮಾಡಬೇಕಲ್ವ, ಮೂರು ಥರ ಮಾಡಬೇಕಾಗುತ್ತೆ. ಫಸ್ಟ್ ಕ್ವಾಲಿಟಿನೇ ಒಂದು box ಮಾಡಬೇಕು, ಮತ್ತು ಚಿಕ್ಕ ಸೈಜ್ದೇ ಒಂದು ಮಾಡಬೇಕು, ಡ್ಯಾಮೇಜ್ ಪೀಸ್ಗಳನ್ನೇ ಒಂದು ಮಾಡ್ತಾರೆ, ಜಾಂಡೀಸ್ ಒಂದು, ಎಲ್ಲ ತೆಗಿತಾ ಇರಬೇಕಲ್ವ. ಹಂಗಾಗಿ ಸ್ವಲ್ಪ ಲೇಟೇ ಆಗುತ್ತೆ. ಅದರಲ್ಲೂ ನಮ್ಮ ಮನೆಯವ್ರು ನಿಧಾನನೇ ಹಣ್ಣು ತುಂಬೋದು. ನಾನು ಏನು ತುಂಬ ಸ್ಪೀಡಾಗಿ ತುಂಬಲ್ಲ, ಆದರೂ ಒಬ್ಬರು ಮಾಡೋ ಕೆಲಸ ಅಲ್ವಲ್ಲ ಅದು. ಅದಕ್ಕೋಸ್ಕರ ನಾನು ಹಣ್ಣು ತುಂಬೋಕ್ಕೆ ಅಂತ ಹೇಳಿ ಮೂರು ಗಂಟೆ ಮೇಲೆ ಹೋದೆ. ಲಾಸ್ಟ್ ಟೈಮ್ ಕುಯ್ದಿದ್ದಕ್ಕಿಂತ ಇನ್ನೂ ಒಂದು ಐವತ್ತು box ಜಾಸ್ತಿ ಹಣ್ಣುಗಳನ್ನೇ ಕುಯ್ದಿದ್ವಿ ನಾವು, ಜಾಸ್ತಿ ಸಿಗ್ತವೆ ಅಂತಲೇ ಅಂದ್ಕೊಂಡಿದ್ವು. ಹೌದು, ಐವತ್ತು box ಹಣ್ಣು ಜಾಸ್ತಿನೇ ಸಿಕ್ಕಿದ್ವು. ತುಂಬುವ ಅಷ್ಟರಲ್ಲಿ ಒಂದು ಹೊಲದ್ದು ಹಣ್ಣುಗಳನ್ನ ತುಂಬುವ ಅಷ್ಟರಲ್ಲೇ ಸಂಜೆ ಆರೂವರೆ ಆಗೋಯಿತು ಒಂದು ಹೊಲದ್ದನ್ನೇ. ಇನ್ನೊಂದು ಹೊಲದ್ದು ಹಣ್ಣು ತುಂಬೋ ಅಷ್ಟರಲ್ಲಿ ರಾತ್ರಿ ಎಂಟು ಗಂಟೆ ಆಗೋಯಿತು. ಒಂದು ಇಪ್ಪತ್ತು box ಅಷ್ಟೇ ನೆಕ್ಸ್ಟು ಹೊಲದ ಹಣ್ಣುಗಳನ್ನ ತುಂಬಿದ್ದು. ಹಣ್ಣುಗಳನ್ನ ಕುಯ್ಯೋರ್ಗೂ ಅಷ್ಟೇ ಆರೂವರೆ ತನಕ ಹಣ್ಣುಗಳನ್ನ ಕುಯ್ದರು ಪಾಪ ಇವತ್ತೂ. ಮೊನ್ನೆಯೂ ಅದೇ ರೀತಿ ಆಯಿತು. ಹಣ್ಣುಗಳನ್ನ ಕುಯ್ದು ಮತ್ತು ಎಲ್ಲರೂ ಕೂಡ ಒಂದು ಎರಡೆರಡು ಬಾಕ್ಸ್ ಹಣ್ಣುಗಳನ್ನ ತುಂಬಿ ಆರೂವರೆ ಮಾಡಿದರು ಅವತ್ತು ಕೂಡ ಕೆಲಸ ಬಿಟ್ಟಾಗ. ಇವತ್ತೂ ಅದೇ ಥರ ಆಯಿತು ನೋಡಿ. ನಾನು ನಮ್ಮ ಮನೆಯವರು ಇಲ್ಲಿ ಹಣ್ಣು ತ ಹಣ್ಣುಗಳನ್ನ ತುಂಬ್ತಾಯಿದ್ರು ನೋಡಿ. ಅಲ್ಲಿ ದೂರದಲ್ಲಿ ಟ್ರ್ಯಾಕ್ಟರ್ ಕಾಣಿಸ್ತಿದೆಯಲ್ಲ, ಅಲ್ಲಿ ಇನ್ನೊಂದು ಹೊಲ ಹಣ್ಣುಗಳನ್ನ ಒತ್ತಾಕ್ತಾಯಿದ್ರು ಇಬ್ಬರು ಅಣ್ಣಂದಿರು. ನಾನು ಇಲ್ಲಿ ಹಣ್ಣುಗಳನ್ನ ತುಂಬುವಾಗಲೇ ವೀಡಿಯೋ ಮಾಡಿದ್ದೀನಿ ನೋಡಿ. ಟ್ರ್ಯಾಕ್ಟರ್ನ ಅಲ್ಲಿ ತಗೊಂಡು ಹೋಗ್ತಾಯಿದ್ರು ನೆರಳು ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ಮತ್ತು ಇನ್ನೂ ಇಪ್ಪತ್ತು ಬಾಕ್ಸ್ ಅಷ್ಟೇ ಇನ್ನೊಂದು ಹೊಲದಲ್ಲಿ ತುಂಬಿದ್ದು, ಮಿಕ್ಕಿದ ಹಣ್ಣುಗಳನ್ನೆಲ್ಲ ಅಲ್ಲೇ ಬಿಟ್ಬಿಟ್ಟು ಹೋದ್ವಿ. ಯಾಕೆಂದರೆ ಟೈಮ್ ಎಂಟು ಗಂಟೆ ಆಗೋಯಿತು. ಮತ್ತು ನೂರಿಪ್ಪತ್ತು ಬಾಕ್ಸ್ ಅಷ್ಟೇ ಒಂದು ಲೋಡ್ಗೆ ಹಾಕ್ಕೊಂಡು ಹೋಗೋದು ಅಂತ ಹೇಳಿದ್ರು. ಅಂದರೆ ನಾವು ತುಂಬಿದರೆ ಇನ್ನೊಂದು ಗಾಡಿ ಯಾರಿಗಾದ್ರು ಹೇಳ್ಕೊಂಡು ಹಾಕ್ಕೊಂಡು ಹೋಗ್ತಾಯಿದ್ರು. ಆದರೆ ನಾವೇ ತುಂಬೋಕ್ಕಾಗಲಿಲ್ಲ. ಮೂರು ಬಾಕ್ಸ್ ಆದಮೇಲೆ ಇನ್ನೂ ಒಂದು ಐವತ್ತು ಬಾಕ್ಸ್ ಅಷ್ಟು ಹಣ್ಣುಗಳಿದ್ವು. ಇನ್ನೆಲ್ಲಿ ತುಂಬೋಕ್ಕಾಗುತ್ತೆ, ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಮನೆಗೆ ಹೋದ್ವಿ. ಬಿಡು ನಾಳೆ ತುಂಬಿ ಕಳ್ಸಿದ್ರಾಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಸುಮ್ಮನಾದರು. ಅದರಲ್ಲೂ ಅನ್ವಿಕನ್ ಕೂಡ ಅಲ್ಲೇ ಬಂದಿದ್ಲು, ಅವಳು ಕೂಡ ಇದ್ಲು. ಅದಕ್ಕೋಸ್ಕರ ಅವಳು ರಾತ್ರಿ ಎಂಟು ಗಂಟೆ ತನಕ ಅಲ್ಲೇ ಇದ್ಲು. ಮನೆಯವರು ಜನನ ಬಿಡುವಾಗ ಅನ್ವಿಕನ್ನು ಬಾ ನೀನು ದೊಡ್ಡಮ್ಮನ ಮನೇಲಿ ಇರುವಂತೆ ಅಂತೇಳಿ ಕರ್ಕೊಂಡು ಹೋಗ್ತಾಯಿದ್ರು. ಆದರೆ ಅವಳು ಟ್ರ್ಯಾಕ್ಟರ್ಗೆ ಹತ್ತಿದ್ದವಳು ಮತ್ತೆ ರಿಟರ್ನ್ ಇಳಿದ್ಲು. ಯಾಕೆ ಅನ್ವಿಕಾ ಇಳಿದೆ ಅಂತ ಕೇಳಿದ್ರೆ, ನೀನು ಒಂದೇ ಇರ್ತೀಯಲ್ಲ ಅದಕ್ಕೆ ನಾನು ಇಳಿದೆ ಅಂತ ಹೇಳಿದ್ಲು. ಯಾಕಂದರೆ ಫುಲ್ಲು ಕತ್ತಲೆ ಆಗೋಗ್ಬಿಟ್ಟಿತ್ತು, ಏಳು ಗಂಟೆ ಆಗೋ ಟೈಮ್ ಆಗೋಗಿತ್ತು. ಆಮೇಲೆ ಒಬ್ಬಳೇ ಇರ್ತಾಳಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಹಣ್ಣು ತುಂಬೋಕ್ಕೆ ಅಂತ ಬಂದಿದ್ರಲ್ವ, ಅವ್ರನ್ನ ಒಂದು ಅಣ್ಣನ್ನ ಇಲ್ಲೇ ಇರು ಒಂದು ಹತ್ತು ನಿಮಿಷ, ನಾನು ಜನಗಳನ್ನ ಬಿಟ್ಟು ಬೈಕ್ ತೊಗೊಂಡು ರಿಟರ್ನ್ ಬರ್ತೀನಿ, ಬ್ಯಾಟ್ರಿ ತಗೊಂಡು ಹಣ್ಣುಗಳನ್ನ ತುಂಬೋಕ್ಕೆ ಅಂತ ಹೇಳ್ಬಿಟ್ಟು ಪಾಪ ಆ ಅಣ್ಣನ ಬಿಟ್ಟೋದ್ರು. ಆ ಅಣ್ಣ ಕೂಡ ಇದ್ದರು. ನಾನು ಅನ್ವಿಕಾ ಮತ್ತು ಆ ಅಣ್ಣ ಮೂರು ಜನ ಇದ್ವಿ ಹೊಲ್ದ ಹತ್ರ ಎಂಟು ಗಂಟೆ ತನಕ. ಅಷ್ಟೊತ್ತಾಯಿತು. ನಮ್ಮ ಮನೆಯವರು ಹೋಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದು ಪಾಪ ಅವರು ಕೂಡ ನಮ್ಮ ಜೊತೆಯೇ ಬಂದರು, ಅಲ್ಲಿ ತನಕ ಇದ್ದರು ಆ ಅಣ್ಣನೂ. ಎಂಟು ಗಂಟೆ ತನಕ ಎಷ್ಟಾಗುತ್ತೋ ಅಷ್ಟು ಹಣ್ಣುಗಳನ್ನ ತುಂಬಿ ಮನೆಗೆ ಹೋದ್ವಿ. ಇದೆಲ್ಲನೂ ಕೂಡ ಒಂದು ಹೊಲದ್ದು ಹಣ್ಣು ನೋಡಿ. ಇದು ನೆಕ್ಸ್ಟ್ ಹೊಲದ್ದು ಹಣ್ಣು, ಇದು ತೋರಿಸ್ತಾ ಇದ್ದೀನಲ್ಲ ಇವಾಗ, ಇದು ಇನ್ನೊಂದು ಹೊಲದ್ದು. ನಾವು ಬೆಳಗ್ಗೆ ಒಂಬತ್ತುವರೆಗೇ ವಾರ ಎಲ್ಲ ಮುಗಿಸಿ ಊಟ ಎಲ್ಲ ಮಾಡ್ಕೊಂಡ್ವಿ. ಆದರೆ ಜನ ಎಲ್ಲ ಕರ್ಕೊಂಡು ನಾವು ಹೊಲ್ದ ಹತ್ರ ಬರೋ ಅಷ್ಟರಲ್ಲಿ ಹತ್ತುವರೆ ಆಗೋಯಿತು. ಅದೇ ಅರ್ಧ ಗಂಟೆ ಬೇಗ ಕೆಲಸ ಶುರು ಮಾಡಿದ್ದಿದ್ರೆ ಅರ್ಧ ಗಂಟೆ ಇನ್ನೂ ಬೇಗ ಆಗ್ತಿತ್ತಾ ಹಣ್ಣು ಕುಯ್ದು. ಅವರು ಪಾಪ ಆದಷ್ಟು ತುಂಬ್ತಾಯಿದ್ರಾ, ಅವ್ರೇನು ತುಂಬಲ್ಲ, ಟೈಮ್ ಇದ್ದಂತಲೇ ಹೋಗ್ಬಿಡ್ತೀವಿ ಅಂತ ಹೇಳಲ್ಲ. ಆದರೆ ನಮ್ಮದೇ ಮಿಸ್ಟೇಕು, ನಾವೇ ಹೋಗುವಾಗಲೇ ಲೇಟಾಗಿ ಕರ್ಕೊಂಡು ಹೋಗ್ತೀವಿ ಅಲ್ಲಿ ಹೋಗಿ ಕೆಲಸಕ್ಕೆ ಮಾಡೋಕ್ಕೆ. ಹಂಗಾಗಿ ನಮ್ಮದು ಕೆಲಸಗಳು ಲೇಟಾಗಿಬಿಡುತ್ತೆ. ಪ್ರತಿ ಸಲವೂ ಇದೇ ಥರ ಆಗುತ್ತೆ. ದಾರ ಕಟ್ಟೋದೇ ಇರಲಿ, ಏನೇ ಕೆಲಸ ಇರಲಿ, ಬೆಳಗ್ಗೆನೇ ನಾವು ಲೇಟ್ ಮಾಡ್ಕೊಂಡು ಹೋಗ್ಬಿಟ್ಟಿರ್ತೀವಿ. ಕೆಲ್ಸಕ್ಕೆ ಹೋಗಿ ಹೊಲ್ದ ಹತ್ರ ಹೋಗೋ ಅಷ್ಟರಲ್ಲಿ ಹತ್ತುವರೆ ಹತ್ತು ಮುಕ್ಕಾಲು ಆಗಿಬಿಡುತ್ತೆ ನಾವು ಹೊಲ್ದ ಹತ್ರ ಹೋಗಿ ಕೆಲಸಕ್ಕೆ ಕೈ ಹಾಕೋ ಅಷ್ಟರಲ್ಲಿ. ನೋಡಿ, ಇದಿಷ್ಟು ಕೂಡ ಈ ಹೊಲದ ಹಣ್ಣುಗಳು ಟೋಟಲ್ಲು ನೂರ ಇಪ್ಪತ್ತು ಬಾಕ್ಸ್ ಕೂಡ ಆಗಿದ್ದು. ಲಾಸ್ಟ್ ಟೈಮು ಅಷ್ಟೇ ಆಗಿತ್ತು. ನಾವು ಒಂದಿನ ಒಂದು ದಿವಸಕ್ಕೆ ಕಳಿಸಿದಾಗ ಇನ್ನೂ ಒಂದು ಐವತ್ತು ಬಾಕ್ಸ್ ಹಣ್ಣುಗಳಿತ್ತು. ಅದು ಸೇರಿದರೆ ಒಂದೇ ದಿವಸ. ಆಮೇಲೆ ಇನ್ನೊಂದೇನು ಅಂದರೆ, ಒಂದೇ ದಿವಸ ಜಾಸ್ತಿ ಹಣ್ಣುಗಳನ್ನ ಕಳಿಸ್ಬಿಟ್ರು ಕೂಡ ಮಾರ್ಕೆಟಲ್ಲಿ ಹಣ್ಣುಗಳನ್ನ ಕೂಗ್ತಾರಲ್ವ, ಅವರು ಕೂಡ ಬೇಕಾಬಿಟ್ಟಿ ಕೂಗ್ತಾರಂತೆ ಜಾಸ್ತಿ ಹೆವಿ ಹಣ್ಣುಗಳಿದ್ದರೆ ಒಬ್ರದ್ದೇ. ಲಾಸ್ಟ್ ಟೈಮ್ ಹಣ್ಣುಗಳನ್ನ ತಗೊಂಡೋದಾಗಲೂ ಅಷ್ಟೇ, ಎರಡು ಕಟ್ಟೆಗೆ ಹಾಕಿ ಅರುವತ್ತು ಬಾಕ್ಸು ಒಂತಕ್ಕೆ, ಇನ್ನೊಂದು ಅರುವತ್ತು ಬಾಕ್ಸು ಒಂತಕ್ಕೆ ಹಾಕಿ ಎರಡು ಸಲ ಹಣ್ಣನ್ನ ಕೂಗ್ಸಿದ್ರಂತೆ. ಒಂದೇ ಸತಿ ಕೂಗಕ್ಕೆ ಕೊಟ್ಬಿಟ್ರೆ ಹೆಂಗೆ ಬೇಕು ಹಂಗೆ ಕೂಗ್ತಾರೆ ಅಂತೇಳ್ಬಿಟ್ಟು ಆ ಥರ ಮಾಡಿದ್ರಂತೆ. ಇವತ್ತು ಕೂಡ ಅದೇ ರೀತಿ ಮಾಡಿಬಿಡೋರು. ಆದರೂ ಕೂಡ ನಮಗೂ ಟೈಮ್ ಸಾಕಾಗಲಿಲ್ಲ ಹಣ್ಗಳನ್ನ ತುಂಬೋಕ್ಕೆ. ಅದಕ್ಕೋಸ್ಕರ ಇಲ್ಲೇ ಬಿಟ್ಟು ಟಾರ್ಪಲ್ನೆಲ್ಲ ಮುಚ್ಚಿಬಿಟ್ಟು ಹೋದ್ವಿ. ಮನೆಗೆ ಹೋಗೋ ಅಷ್ಟರಲ್ಲಿ ಎಂಟು ಗಂಟೆ ಆಯಿತು. ಎಂಟು ಗಂಟೆಗೆ ಹೋದ್ಮೇಲೆ ಏನು ಅಡುಗೆ ಮಾಡೋಣ ಅಂತ ಅಂದ್ಕೊತಾ ಇದ್ದೆ. ಸಾಂಬಾರಿತ್ತು, ಅವರೆಕಾಳು ಸಾಂಬಾರು ಮಾಡಿದ್ನಲ್ವ ಮಧ್ಯಾಹ್ನ, ಅದೇ ಇತ್ತು. ಆದರೆ ಬೆಳಗ್ಗೆ ಮತ್ತು ಮಧ್ಯಾಹ್ನನೂ ಅದನ್ನೇ ಊಟ ಮಾಡಿದ್ದೀವಿ. ಮತ್ತು ನೈಟ್ ಅದನ್ನೇ ಊಟ ಮಾಡಬೇಕು ಅಂದರೆ ಸ್ವಲ್ಪ ಬೇಜಾರು ಅನ್ನಿಸ್ತು ನನಗೇನೆ. ಅದಕ್ಕೋಸ್ಕರ ತಿಂಡಿ ಮಾಡಲಾ ಅಂತ ಕೇಳಿದೆ ನಮ್ಮ ಮನೆಯವ್ರನ್ನ. ಸರಿ ಮಾಡು ಅಂತ ಹೇಳಿದ್ರು. ಅದಕ್ಕೆ ಮೆಂತ್ಯ ಅನ್ನ ಅಂತೇಳಿ ಮಾಡ್ತಾಯಿದ್ದೀನಿ. ನಮ್ಮಮ್ಮ ಮಾಡ್ತಾರೆ ಇದನ್ನು. ಅದಕ್ಕೋಸ್ಕರ ನಾನು ಅದನ್ನೇ ಮಾಡ್ತೀನಿ ಅಂತ ಹೇಳಿದೆ. ಸರಿ ಮಾಡು ಅಂತ ಹೇಳಿದ್ರು. ಮೆಂತ್ಯ ಅನ್ನಗೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಮೆಂತ್ಯ ಕಾಳು ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಮೆಂತ್ಯ ಕಾಳನ್ನು ಹಾಕಬೇಕು ಒಗ್ಗರಣೆಗೆ. ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಇದು. ನಮ್ಮಮ್ಮ ಮಾಡೋದು ನೋಡಿ ಕಲ್ತಿರೋದು. ಇದಕ್ಕೆ ಏನು ರುಬ್ಬೋ ಅಂಥದ್ದಿರಲ್ಲ. ತುಂಬ ಟೈಮ್ ಕಡಿಮೆ ಇದ್ದಾಗ ಬೇಗ ಏನಾದರೂ ಮಾಡ್ಕೋಬೇಕು ಅಂದಾಗ ಈ ರೀತಿ ಮಾಡಿಕೊಂಡ್ರೂ ನಡೆಯುತ್ತೆ. ಮತ್ತು ಇದಕ್ಕೆ ಏನು ಅಂದರೆ ಟೊಮೊಟೊ ಮತ್ತು ತೆಂಗಿನಕಾಯಿ ತುರಿನ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ನೋಡಿ, ಅರಿಶಿನ ಮತ್ತು ಚಕ್ಕೆ ಪೌಡ್ರು ಇದೆರಡನ್ನು ಹಾಕಿದೆ. ಅದಾದಮೇಲೆ ಸ್ವಲ್ಪ ಸಾಂಬಾರು ಸೊಪ್ಪು ಹಾಕಿ, ಅಕ್ಕಿನ ಹಾಕಿಬಿಟ್ಟು, ನೀರು ಹಾಕಿಬಿಟ್ಟು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಒಂದು ವಿಷಲ್ ಕೂಗ್ಸಿದ್ರೆ ಸಾಕು. ನಾನು ಒಂದೇ ಲೋಟ ಅಕ್ಕಿ ಹಾಕಿ ಮಾಡ್ತಾಯಿರೋದು, ಸ್ವಲ್ಪನೇ ಮಾಡ್ತಾಯಿದ್ದೀನಿ, ಜಾಸ್ತಿ ಏನು ಮಾಡ್ತಾಯಿಲ್ಲ. ಒಂದು ಟೈಮ್ಗಲ್ವ, ಸುಮ್ಮನೆ ಉಳ್ಕೊಂಡ್ರೆ ವೇಸ್ಟ್ ಆಗುತ್ತೆ. ಸ್ವಲ್ಪ ಮಾಡಿದಷ್ಟು ರುಚಿ ಜಾಸ್ತಿ ಇರುತ್ತಲ್ವ, ಅದಕ್ಕೋಸ್ಕರ ಇಷ್ಟನ್ನು ಮಾಡಿದೆ. ನಾನು ಅನ್ವಿಕಾಗೆ ಅಂತ ಹೇಳ್ಬಿಟ್ಟು ತಿಂಡಿನ ಹಾಕಿಕೊಟ್ಟೆ, ತಿಂದಳು ಅವಳು ಕೂಡ. ಖಾರ ಆಗಿರಲಿಲ್ಲ, ಚೆನ್ನಾಗಿತ್ತು ಟೇಸ್ಟು. ಸ್ವಲ್ಪ ಮಾಡಿದ್ನಲ್ಲ, ತುಂಬಾ ರುಚಿಯಾಗಿತ್ತು. ಅವಳು ಕೂಡ ತಿಂದಳು. ಅದಾದಮೇಲೆ ನಾನು ಅವ್ರು ಬಂದಮೇಲೆ, ನಮ್ಮ ಮನೆಯವ್ರು ಬಂದಮೇಲೆ ತಿನ್ನೋಣ ಅಂತ ಹೇಳ್ಬಿಟ್ಟು ತಿಂದಿರಲಿಲ್ಲ. ಅವ್ರು ಬಂದಮೇಲೆ ನಾನು ಕೂಡ ಅವ್ರ ಜೊತೆಯೇ ತಿಂಡಿನ ತಿಂದೆ ನೈಟು. ಮತ್ತು ನಮ್ಮ ಬಾಣಾವರ ಸೈಡು ಏನು ಮಾಡ್ತಾರೆ ಅಂದರೆ ಬೆಳಗ್ಗೆ ಅಡುಗೆನ ಮಾಡ್ತಾರೆ ಎದ್ದ ತಕ್ಷಣ ಅನ್ನ ಸಾಂಬಾರು ಮುದ್ದೆ, ನೈಟ್ ತಿಂಡಿ ಮಾಡ್ತಾರೆ ಇಲ್ಲಿ ನೋಡಿ. ಮತ್ತು ಇದು ನಾನು ನಮ್ಮ ಮನೆಯವರು ತಿಂಡಿ ತಿಂತಾ ಇದ್ದಿದ್ದು. ಇದು ಹಾಗಲಕಾಯಿ ಚಿಪ್ಸು ನೋಡಿ ತಂದಿದ್ದರು ಇದನ್ನು. ಮತ್ತು ಇದೆಲ್ಲ ನಿನ್ನೆ ರಾತ್ರಿ ತಂದಿದ್ದರು ಅನ್ವಿಕಾಗೋಸ್ಕರ. ಇದು ಹಾಗಲಕಾಯ್ದು ಅನ್ವಿಕಾ ತಿನ್ನಲಿಲ್ಲ, ಕಹಿ ಇದೆ ಅಂತ ಹೇಳ್ಬಿಟ್ಟು. ನಮಗಂತೂ ಇಷ್ಟ ಆಯಿತು. ನಾನು ನಮ್ಮ ಮನೆಯವರು ಇಬ್ಬರೇ ತಿಂದ್ವಿ ಅದನ್ನು. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.